ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಮಾಡ್ತೀವಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಇವತ್ತು ನಾವು ಕೊಪ್ಪಳ ತಾಲೂಕಿನ ತಿಗಿರಿ ಗ್ರಾಮದ ರೈತರ ಹತ್ರ ಇದೀವಿ. ಅವರು ಮೆಕ್ಕೆಜೋಳ ಬೆಳೆದಾರ. ಅದು ಈ ಫೆಬ್ರವರಿ ಹಂತ ಅಂದ್ರ ಪೂರ್ತಿ ಬೇಸಿಗೆ ಹಂತದಲ್ಲಿ ಅವರು ಮೆಕ್ಕೆಜೋಳ ಬೆಳೆದಾರ. ಅದು ಯಾವ ತರ ಬೆಳೆದಾರ, ಏನೈತಿ ಅವ್ರ ಜೊತೆಗೆ ಮಾತಾಡ್ಸೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ರೈತರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡ್ರಿ ಅಂತ ನಾ ಹೇಳ್ತಾ ಈ ರೈತರ ಜೊತೆಗೆ ನಾವು ಮಾತಾಡ್ಕೊಂತ ಹೋಗೋಣ. ನಮಸ್ಕಾರ ಅಣ್ಣಾರ.
ನಮಸ್ಕಾರ ರೀ ಸರ್.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಗವಿಸ್ವಾಮಿ ಅಂತ ಸರ್.
ಗವಿಸ್ವಾಮಿ ಅಜ್ಜಾರ, ಈಗ ನೀವು ಎಷ್ಟು ಎಕರೆ ಹೊಲ ಮೆಕ್ಕೆಜೋಳ ಹಾಕಿರಿ?
ಹ್ಞೂ ಸರ್. ಹ್ಞೂ ಸರ್, ನಾವು 2.5 ಎಕರೆ ಹಾಕಿವಿ ಸರ್ ಮೆಕ್ಕೆಜೋಳ ಸರ್.
2.5 ಎಕರೆ ಹಾಕಿರಿ.
ಹ್ಞೂ ಸರ್.
ಇದು ಯಾವ ತಳಿ ರೀ?
ಇದು ಡಿಕಲ್ ಬಿ ಸರ್, ಇದು ಬೀಜ 9198 ಅಂತಂದೇಳಿ.
ಹಾಂ ರೀ.
ಇದು ಇಳುವರಿ ಎಲ್ಲ ಚೆನ್ನಾಗಿ ಬರ್ತದೆ ಸರ್. ಅದು ಇಳುವರಿ ಎಲ್ಲ ಚೆನ್ನಾಗಿ ಬರ್ತದೆ ಸರ್.
ಹಾಂ ರೀ.
ಯಾವುದೇ ರೀತಿ ಆಯ್ತು ಏನು ಸಮಸ್ಯೆ ಏನಿಲ್ಲ ಸರ್. ಅದು
ಹಾಂ ರೀ.
ಸಮಸ್ಯೆ ಇಲ್ಲ ಸರ್. ಈ
ಹ್ಞೂ. ಈಗ ಎಷ್ಟು ಕೆಜಿ ಎಕರೆಗೆ ಎಷ್ಟು ಕೆಜಿ ಹಾಕಿದ್ರಿ?
ಎಕರೆಗೆ 7 ಕೆಜಿ ಹಾಕಿದೆ ಸರ್.
ಎಕರೆಗೆ 7 ಕೆಜಿ ರೀ.
7 ಕೆಜಿ ಹಾಕಿದೆ ಸರ್.
ಒಂದು ಪ್ಯಾಕೆಟ್ಗೆ ಎಷ್ಟು?
ಒಂದು ಪ್ಯಾಕೆಟ್ಗೆ 3 ಕೆಜಿ ಮೇಲೆ 600 ಗ್ರಾಮ್ ಅಂತ ಇರ್ತದೆ ಸರ್ ಅದು.
3 ಕೆಜಿ ಮೇಲೆ 600 ಗ್ರಾಮ್ ರೀ ಒಂದು ಪ್ಯಾಕೆಟ್ನಾಗ ಇರುತ್ತೆ ರೀ.
ಹ್ಞೂ ಸರ್. ಒಂದು ಪ್ಯಾಕೆಟ್ನಲ್ಲಿ ಸರ್.
ಹಾಂ ರೀ. ಇದು ತಳಿ ಯಾವ್ದಂದ್ರಿ?
ಡಿಕಲ್ ಬಿ ಸರ್ ಅಂತಂದು ಹೇಳಿ, ಡಿಕಲ್ ಬ ಅಂತಂದು ಹೇಳಿ 9198 ನಂಬರ್ ಬಂದ್ಬಿಟ್ಟು ಸರ್.
ಹ್ಞೂ ರೀ. ಎಷ್ಟು ದಿನಕ್ಕೆ ಬರುತ್ತೆ?
ಇದು 4 ತಿಂಗಳಿಗೆ ಬರ್ತದೆ ಸರ್ ಅದು.
4 ತಿಂಗಳು ಬರುತ್ತೆ.
ಹ್ಞೂ ಸರ್.
ಈ 4 ತಿಂಗಳ ನೀರ್ ನಿರ್ವಹಣೆ ಹೆಂಗ್ ಮಾಡ್ತೀರಿ, ಕಳೆ ನಿರ್ವಹಣೆ ಹೆಂಗ್ ಮಾಡ್ತೀರಿ ಸರ?
ಸರ್, ಇದು ಕಳೆ ನಿರ್ವಹಣೆ ಅಂದ್ಬಿಟ್ಟು ಇದು ಬಿತ್ತಿ 3 ದಿವ್ಸಕ್ಕೆ ಇದು ಕಳೆನಾಶಕ ಸಿಂಪಡಿಸ್ತೀವಿ ಸರ್ ನಾವು.
ಹ್ಮ್ ಹ್ಮ್.
ಕಳೆನಾಶಕ ಸಿಂಪಡಿಸೋದು ಭೂಮಿಯ ಫಲವತ್ತತೆಯಿಂದ ಒಂದು ನಾಶಕ ಸರ್.
ಹ್ಮ್.
ಆದ್ರೆ ಅನಿವಾರ್ಯ ಅಂದ್ಬಿಟ್ಟು ನಾವು ಕಳೆನಾಶಕವನ್ನು ಸಿಂಪಡಿಸ್ತೀವಿ ಸರ್.
ಸಿಂಪಡಣೆ ಮಾಡ್ತಾರೆ.
ಸಿಂಪಡಣೆ ಮಾಡ್ತೀವಿ. ಅಲ್ಲಿಂದ ನಾವು ಕಾಲುವೆ ರೀತಿ ಒಬ್ಬೆ ಗಳೆಯಲ್ಲೇ ಒಬ್ಬೆ ಈ ರೀತಿ ಒಬ್ಬೆಯಲ್ಲಿ ಮಾಡಿಬಿಟ್ಟು ಸಾಲು ಮಾಡಿಬಿಟ್ಟು ಇದರಲ್ಲಿ ನೀರನ್ನು ಸಿಂಪಡಣೆ ಮಾಡ್ತೀವಿ ಸರ್.
ಈ ರೀತಿ ರೀ. ಹ್ಞೂ ರೀ. ಅಂದ್ರ ಒಣ ನೆಲದಾಗ ಬೀಜ ಇಡ್ತೀರಿ, ಬೀಜ ಇಟ್ಟು ನೀರ್ ಕಟ್ತೀರ?
ಹ್ಞೂ ಸರ್, ಇದು ಒಣ ನೆಲದಾಗ ಬೀಜ ಹಾಕಿ ಅಲ್ಲಿಂದ ಎತ್ತಿಲ್ಲೇ ಈಗ ಪಟ್ಟೆ ರೀತಿ ಮಾಡಿ ಓಡ್ ಮಾಡಿ ಆಗ ನೀರು ಬಿಡ್ತೀವಿ ಸರ್ ಅದು.
ಹ್ಮ್. ಹ್ಞೂ. ಹಂಗ ನೀರ್ ಬಿಡ್ತೀರಿ.
ಹ್ಞೂ ಸರ್.
ಇದನ್ನ ಕೈಲಿ ಊರ್ತಿರೋ ಅಥವಾ ರಂಟೆಗೆ ಏನಾರ ಹಾಕ್ತೀರ?
ಇದು ಸರ ರಂಟೆ ಸಾಲ ಬಿಟ್ಟು ಬಿಟ್ಟು ಆಗ ಹಿಂಗ ಕೈಲಿ ಉದುರ್ಸ್ಕೊಂತ ಹೋಗ್ತೀವಿ ಸರ್ ಬೀಜನ.
ಕೈಲೆ.
ಗೊಬ್ಬರ ಹಾಕಿದ ನಂತರ ಬೀಜ ಉದುರ್ಸ್ಕೊಂತ ಹೋಗ್ತೀವಿ ಸರ್.
ಒಂದ್ ಎಕರೆಗೆ ಎಷ್ಟು ಆಳ್ ತಗೊಂತಾರ ಅವ್ರ ಹಾಕಕ್ಕ?
ಒಂದ್ ಎಕರೆಕ ಗೊಬ್ಬರ ಹಾಕಕ್ ಒಂದ್ ಆಳು ಸರ್, ಬೀಜ ಹಾಕಕ ಇಬ್ಳಾರ್ ಬರ್ತಾರೆ ಸರ್.
ಇಬ್ರ ಒಟ್ಟು 3 ಆಳ್ ಬರ್ತಾರ.
ಮೂರ್ ಆಳು ಬರ್ತಾರೆ ಸರ್. ಒಟ್ಟು 3 ಆಳು ಹೋಗ್ತೇವೆ ಸರ್. ಅದು
3 ಆಳ್ ರೀ. ಮತ್ತೆ ಗೊಬ್ಬರ ಎಷ್ಟು ಹಾಕ್ತೀರಿ ನೀವು?
ಗೊಬ್ಬರ ಒಂದ್ ಎಕರೆಕ ಒಂದು 1.5 ಚೀಲ ಹಾಕ್ತೀವಿ ಸರ್ ಬಿತ್ತನೆ ಮಾಡೋ ಸಂದರ್ಭದಲ್ಲಿ ಸರ್.
ಹ್ಮ್ ಹ್ಮ್. ಅಂದ್ರೆ ಮತ್ತೆ ಮೇಲ್ ಗೊಬ್ಬರ ರೀ?
ಮೇಲ್ ಗೊಬ್ಬರ ಯೂರಿಯಾ ಹಾಕ್ತೀವಿ ಸರ್.
ಹ್ಮ್.
ಅಲ್ಲಿಂದ ಇದು ಪೊಟ್ಯಾಶ್ ಯೂಸ್ ಮಾಡ್ತೀವಿ ಸರ್.
ಹ್ಮ್.
ಅಲ್ಲಿಂದ ಇದು DAP ಇದನ್ನ ಸ್ವಲ್ಪ ಪ್ರಮಾಣದಲ್ಲಿ ಯೂಸ್ ಮಾಡ್ತೀವಿ ಸರ್.
ಇದಕ್ಕೆ ರೋಗ ಯಾವ್ದು ಬರುತ್ತೆ?
ರೋಗ ಅದು ನೆತ್ತುಳ್ಕಂತ ಬರ್ತದೆ ಸರ್.
ಹ್ಮ್ ಹ್ಮ್.
ನೆತ್ತುಳ್ಕಂದ್ರೆ ಇದು ಸುಳಿ ಇರ್ತದೆ ಸರ್.
ಹ್ಮ್ ಹ್ಞೂ ರೀ.
ಇದು ಸುಳಿ ಸಂದರ್ಭದಲ್ಲಿ ಇದರಲ್ಲಿ ಒಂದು ಬ್ಲಾಕ್ ಕಲರ್ ಹುಳ ಬರ್ತದೆ ಸರ್. ಅದು ಹುಳ ಬಂದ್ಬಿಟ್ಟು ಹ್ಞೂ ಸರ್, ಸೈನಿಕ ಹುಳ ಸರ್.
ಹ್ಮ್. ಸೈನಿಕ ಹುಳ ಅಂತಾರ, ಪಾಲ್ ಆದ್ಮೇಲೆ.
ಅದು ಸೈನಿಕ ಹುಳ ಬಂದ್ಬಿಟ್ಟು ಅದು ಏಕ ಸುಳಿಯನ್ನು ಹಿಂಗೆ ಕಟ್ ಮಾಡುವಂಥ ಸಂದರ್ಭದಲ್ಲಿ ನಾವು ಅದಕ್ಕೆ ಗುಳಿಗೆ ಹಾಕಿದ್ರೆ ಅದು ಹುಳ ಹೊರಗೆ ಬಂದು ತಾನಾಗಿ ತಾನ ಹೋಗುತ್ತೆ ಸರ್ ಅದು ರೋಗ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಈಗ ಈ ಡಿಕಾಲ್ವ ತಳಿಗೆ ಅಷ್ಟೇ ಬರ್ತವ ರೋಗ, ಏನ ಬೇರೆ ಬೇರೆ ತಳಿ ಇರೋದಲ್ಲ ಎಲ್ಲವಕ್ಕೂ ಬರ್ತೈತ್ರಿ?
ಮೆಕ್ಕೆಜೋಳ ಅಂದ್ಬಿಟ್ಟು ಸರ್ ಎಲ್ಲ ಬೀಜಕ್ಕೂ ಬರ್ತದೆ ಸರ್ ರೋಗ, ಎಲ್ಲ ಬೀಜಕ್ಕೂ ಆ ರೋಗ ಬರ್ತದೆ ಸರ್.
ಎಲ್ಲಾ ಬೀಜಕ್ಕೂ ಆ ರೋಗ ಬರ್ತರಿ.
ಅದು
ಔಟ್ ಆ ರೋಗ ಇದಕ್ಕೆ ನೀವೇನ್ ಕಂಟ್ರೋಲ್ ಏನ್ ಮಾಡ್ತೀರಿ?
ಆ ಕಂಟ್ರೋಲ್ಗೋಸ್ಕರ ಅದು ಇದು ಬ್ಯಾಸಿಗೆ ಟೈಮಲ್ಲಿ ಸರ್, ಈ ಟೈಮ್ನಲ್ಲಿ ನಾವು ಒಂದು ಫೀಟ್ ಮೆಕ್ಕೆಜೋಳ ಬಂತಂದ್ರೆ ಅವಾಗ ಒಂದು ಟೈಮು ಗುಳಿಗೆ ಯೂಸ್ ಮಾಡ್ತೀವಿ ಸರ್.
ಅದ ಕವರ್ ಕೊಟ್ಟಾರ.
ಕವರ್ ಯೂಸ್ ಮಾಡ್ತೀವಿ ಸರ್. ಹ್ಞೂ ಸರ್, ಕವರ ಎಸ್ಪೆಷಲಿ ಯೂಸ್ ಮಾಡೋದು ಸರ್.
ಹ್ಞೂ ಹಾಂ. ಕವರ್ ಬೇಸ್ ಅಂತೀರ, ಪಟ್ಟಾರ ಬೇಸ್ ಅಂತೀರ?
ಕವರ ಯೂಸ್ ಜಾಸ್ತಿ ಸರ್. ಹ್ಞೂ ಸರ್, ಅದ ವರ್ಕ್ ಮಾಡೋದು.
ಕವರ್, ಹಾಂ ರೀ. ಹ್ಞೂ ಹ್ಞೂ ರೀ.
ಅಲ್ಲಿಂದ ಒಂದು ಫೀಟ್ ಆದ ನಂತರ ಒಂದು ಎದೆ ಮಟ್ಟ ಬಂದ ನಂತರ ಮತ್ತೆ ಅವಾಗ ಒಂದು ಸರಿ ಗುಳಿಗೆ ಯೂಸ್ ಮಾಡ್ತೀವಿ ಸರ್.
ಅಂದ್ರೆ ಎರಡು ಸಾರಿ ಗುಳಿಗೆ ಹಾಕ್ತೀರ?
ಇದು ಬ್ಯಾಸಿಗೆ ಟೈಮಲ್ಲಿ ಸರ್ 2 ಸರಿ ಯೂಸ್ ಮಾಡ್ತೀವಿ. ಮಳೆಗಾಲದಲ್ಲಿ ಆದ್ರೆ ಮಳೆ ನೀರು ಬಿದ್ದ ನಂತರ ಅದು ಎಲ್ಲ ಓಟು ಆ ಕಡೆ ಈ ಕಡೆ ಅದು ಹುಳ ಹರ್ಕೊಂಡು ಹೋಗಿ ಏನೋ ಒಂದು ಸರಿ ಹಾಕಿ ಸಾಕು ಸರ್, ಅದು ಸತ್ತು ಹೋಗ್ತದೆ ಸರ್.
ಹ್ಞೂ ಹ್ಞೂ ಸತ್ತು ಹೋಗ್ತೈತ್ರಿ ಒಂದಾದ್ರೆ ಎರಡನೇ ಆದ್ರೆ ಈಗ ಮತ್ತೆ ಯಾಕೆ ಬೇಕು, ತೆನೆ ಬಂದ ತೊಂದ್ರೆ ಕೊಡ್ತಂತ ನೀವು ಎರಡು ಸಾರಿ ಹಾಕ್ತೀರಿ.
ಹ್ಞೂ ಸರ್, 2 ಸರಿ ಸಿಂಪಡಣೆ ಮಾಡ್ತೀವಿ ಸರ್.
ಈಗ ಇದು ಎಷ್ಟು ದಿನದ ಬೆಳೆ ರೀ ಅಜ್ಜಾರ ಸದ್ಯ ಈಗ?
ಇದು ಸರ ಸರಿ ಸುಮಾರು ಬಂದ್ಬಿಟ್ಟು ಇದು 3 ತಿಂಗಳು ಬೆಳೆ ನೋಡಿ ಸರ್ ಇದು.
ಅಜ್ಜಾರ, ಈಗ ನೀವು ಸಗಣಿ ಗೊಬ್ಬರ ಹಾಕಿರಿ, ಇದಕ್ಕೆ ಬೇರೆ ಸಗಣಿ ಗೊಬ್ಬರ ಹಾಕಿದ್ರೆ ಬೆಳೆ ಬರ್ತಾ ಏನ ಈ ಸರ್ಕಾರಿ ಗೊಬ್ಬರನ ಹಾಕಿದ್ರೆ?
ಹ್ಞೂ ಸರ್, ಸಗಣಿ ಗೊಬ್ಬರ ಹಾಕ್ಬೇಕು ಸರ್, ಯಾಕಂದ್ರೆ ಭೂಮಿಯ ಫಲವತ್ತತೆ ಜಾಸ್ತಿ ಕಾಪಾಡ್ಕೊಂಡು ಹೋಗ್ತದೆ ಸರ್. ರಾಸಾಯನಿಕ ಗೊಬ್ಬರನು ಬಳಕೆ ಮಾಡ್ಲಿಕ್ಕೆ ಬೇಕು ಸರ್, ಎನಿ ಕಂಡೀಷನ್. ಇವತ್ತಿನ ಕಾಲದಲ್ಲಿ ರಾಸಾಯನಿಕ ಗೊಬ್ಬರ ಯೂಸ್ ಮಾಡಲಿಲ್ಲ ಅಂದ್ರೆ ಬೆಳೆ ಬರೋದು ಕಮ್ಮಿ ಸರ್. ಅದು ನೀರು ಇದು ವಾರದಾಗ ಒನ್ ಟೈಮ್ ಹೋಗ್ತದೆ ಸರ್.
ನೀರ್ ಎಷ್ಟು ಕಟ್ತಾರೆ? ಎಷ್ಟು ನೀರು ಆಗ್ಬೋದು ಸರ್ ತೆನೆ ಬರೋದ್ರಾಗ ಅಥವಾ ಕಟಾವ್ ಬರೋದ್ರಾಗ?
ಇದು ಲೆಕ್ಕ ಹೆಂಗಿಲ್ಲ ಸರ್, ಇದು ಸರಿ ಸುಮಾರು ಅಂದ್ರೆ ಬಿತ್ತನೆ ಮಾಡಿದ ಒನ್ ಟೈಮು, ಅಲ್ಲಿಂದ ಗಡ್ಡೆ ಹೊಡೆದಾಗ ಒನ್ ಟೈಮು, ಮತ್ತೆ ಸರಿ ಸುಮಾರು ಅಂದ್ರೆ ಒಂದು 9-10 ಟೈಮ್ ಆಗ್ಬೋದು ಸರ್. ಇದು
9-10 ಟೈಮ್ ಬರುತ್ತೆ. ಅಂದ್ರೆ ನೀರು ಜಾಸ್ತಿ ಬೇಕ್ರಿ.
ನೀರು ಜಾಸ್ತಿ ಅಂದ್ರೆ ಬ್ಯಾಸಿಗೆ ಟೈಮ್
ಮತ್ತು ಬ್ಯಾಸಿಗೆ ಆದ್ರೆ ನೀವು ಹೆಂಗೆ 10 ಟೈಮ್ ನೀರು ಸಾಕಷ್ಟು ಸಿಗುತ್ತಾ ಅಥವಾ ನಿಮ್ಗೆ ಏನು ಇದ್ದರೆ ಕವರ್ ಮಾಡ್ತೀರಾ?
ನಾವು ಇದ್ದಿದ್ರಲ್ಲೇ ನಮ್ಮ ಇವತ್ತು ನಮ್ಮ ನೀರು ಎಷ್ಟೈತಿ, ನಮ್ಗೆ ಎಷ್ಟು ಎಕರೆ ತೂಗ್ತೈತಿ ಅನ್ನೋ ಒಂದು ಒಂದು ನಿರ್ದಿಷ್ಟ ಒಂದು ಆಕಾರದ ಮೇಲೆ ಅಂದಾಜು ವೆಚ್ಚದಲ್ಲಿ ನಾವು ಮಾಡ್ಕೊಂತೀವಿ ಸರ್.
ಅಂದಾಜು ಮಾಡ್ಕೊಂಡು. ಹ್ಞೂ ಸರ್, ಈಗ ಎಷ್ಟು ಸುಮಾರು ಒಂದು 12 ಅಡಿ ಎತ್ತರ ಬಂದೈತ್ರಿ ಈಗ ಮೆಕ್ಕೆಜೋಳ ರೀ.
ಹ್ಞೂ ಸರ್, 12 ಅಡಿ.
ಜೊತೆಗೆ ನೋಡ್ರಿ ಎಷ್ಟು ದೊಡ್ಡ ತೆನೆ ಬಂದೈತಿ ಇಲ್ಲಿ ನೋಡ್ರಿ, ಅದು ಇಲ್ಲಿ ನೋಡ್ರಿ, ಹಿಂಗೆ ತೋರಿಸ್ರಿ ಇಲ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಇಂಥ ಬ್ಯಾಸ್ಗ್ಯಾಗ ರೀ ನೋಡ್ರಿ, ಬ್ಯಾಸ್ಗ್ಯಾಗ 1-1.5 ಅಡಿ ಅಥವಾ ತೆನೆ ಬಂದೈತಿ.
ಹ್ಞೂ ರೀ. ಹ್ಞೂ ಸರ್,
ಹೆಂಗ ಇದನ್ನ ಒಂದೇ ತೆನೆ ಐತಿ ಏನ್ ಎರಡು ತೆನೆ ಬರ್ತೈತಿ? ಅದು ಒಂದೊಂದೇ ತೆನೆ ಐತಿ.
ಇದು ಒಂದು ತೆನಿನೇ ಬರ್ತದೆ ಸರ್. ಒಂದೊಂದು ಬೀಜದಲ್ಲಿ ಎರಡು ತೆನಿನೇ ಇದೆ ಸರ್.
ಇದು ಒಂದ್ ತೆನೆ ಬರೋದ್ ಚಲೋ ಅಂತೀರ, ಎರಡು ತೆನೆ ಬರೋದ್ ಚಲೋ ಅಂತಾರ?
ಒಂದು ತೆನಿ ಬರೋದು ಚೆನ್ನಾಗಿ ಸರ್.
ಒಂದ್ ತೆನೆ ಬರೋದ್ ಚಲೋ ಅಂತ.
ಹ್ಞೂ ಸರ್.
ಅದಕ್ಕಾಗಿ ನೀವು ಡಿಕಾಲ್ಬ ಇದನ್ನ ಬಳಸ್ತೀರ.
ಹ್ಞೂ ಸರ್, ಒಂದು ತೆನಿ ಬಂತಂದ್ರೆ ಇದು ಚೆನ್ನಾಗಿ ಸಂಪೂರ್ಣವಾಗಿ ಕಾಳು ಇಲ್ಲಿ ತನಕ ಸಂಪೂರ್ಣವಾಗಿ ಆಗ್ತದೆ ಸರ್.
ಹ್ಞೂ ಹ್ಞೂ ಹಾಂ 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 ಹಾಂ
ಎರಡು ತೆನಿ ಬಂದ್ಬಿಟ್ರೆ ಇದು ಇದು ಇಲ್ಲಿ ಇಲ್ಲೇ ಇದೆ ನೋಡಿ ಸರ್.
ಹಾಂ ಹಾಂ ಹಾಂ
ಇದು ಬಾಜು ಇದೆ ತೆನಿ, ಇದ್ರಾಗ ಅರ್ಧ ತೆನಿ ಆಗ್ತದೆ ಸರ್.
ಹಾಂ ರೀ.
ಇದ್ರಾಗ ಇಲ್ಲಿ ತನಕ ಅಷ್ಟೇ ಆಗ್ತದೆ ಸರ್. ಇದು ಒಂದು ಆತಂದ್ರೆ ಫುಲ್ ಆಗಿದೆ ಸರ್ ಅದು.
ಹಾಂ ಹಾಂ ಅದಕ್ಕೆ ಒಂದ್ ಆತಂದ್ರೆ ಫುಲ್ ಆಗ್ಬಿಡ್ತೈತೆ ನೋಡ್ರಿ. ಎಲ್ಲ ಒಂದೇ ತೆನೆ ಐತಿ, ದೊಡ್ಡದೈತಿ, ಮತ್ತೆ ಯಾವ್ದು ತೆನೆ ಸಣ್ಣದು ಯಾವುದೇ ಇಲ್ಲ.
ಹ್ಞೂ ಸರ್, ಯಾವುದಿಲ್ಲ ಸರ್ ಅದು.
ಎಷ್ಟು ಕ್ವಿಂಟಲ್ ಎಕರೆಗೆ ಆಗುತ್ತೆ ರೀ ಅದು?
ಎಕರೆಕ ಬಂದ್ಬಿಟ್ಟು ಸರ ಸರಿ ಸುಮಾರು ಅಂದ್ರೆ ಒಂದು 12-13 ಕ್ವಿಂಟಲ್ ಆಗ್ಬೋದು ಸರ್. ಅದು ಒಂದು 15 ಕ್ವಿಂಟಲ್ ಕನಿಷ್ಠ ಅಂತರ ಆಗ್ತದೆ ಸರ್ ಅದು.
15 ಕ್ವಿಂಟಲ್ ಆಗತ್ತೆ.
ಆಗುತ್ತೆ ಸರ್. ಅದು 40 ಪ್ಯಾಕೆಟ್ ಈಗ ನೋಡ್ರಿ, 60 ಕೆಜಿ 70 ಕೆಜಿ ಬರ್ತಾವು.
ಹ್ಞೂ ಹ್ಞೂ
ಪ್ಯಾಕೆಟ್ ಲೆಕ್ಕ ನೋಡಿದ್ರೆ ಒಂದು 40 ಪ್ಯಾಕೆಟ್ ಆಗುತ್ತೆ ಸರ್ ಒಂದು ಎಕರೆಗೆ.
40 ಪ್ಯಾಕೆಟ್.
ಹ್ಞೂ ಸರ್.
24 25 ಕ್ವಿಂಟಲ್ ಆಗುತ್ತೆ ರೀ ಸರ್.
ಹಾಂ, ಹ್ಞೂ ಸರ್, 24 24.
ನೀವು 12 ಕ್ವಿಂಟಲಲ್ಲಿ 25 ಕ್ವಿಂಟಲ್ ಭಾಳ ವ್ಯತ್ಯಾಸ ಆಗುತ್ತೆ.
ಒಂದು 40 ಪ್ಯಾಕೆಟ್ ಆದ್ರೆ ಒಂದು 24 ಕ್ವಿಂಟಲ್ ಆಗುತ್ತೆ ಸರ್.
ಹಾಂ, ಈಗ ನೀವು ಪ್ಯಾಕೆಟ್ ಲೆಕ್ಕ ಹೇಳ್ತೀರ ಅಷ್ಟೇ.
ಹ್ಞೂ ರೀ, ಪ್ಯಾಕೆಟ್ ಲೆಕ್ಕ ಸರ್ ಅದು.
ಒಂದು 25 ಕ್ವಿಂಟಲ್ ಆಗುತ್ತೆ ರೀ. ಈ ಕ್ವಿಂಟಲ್ಗೆ ಅಂತಂದ್ರೆ 3000 ರೂಪಾಯಿ ರೇಟ್ ಐತನ್ರಿ?
ಹ್ಞೂ ಸರ್. 3000 ಇಲ್ಲ ಸರ್, ಇವಾಗ 2300 ಮತ್ತು ಅಬೋವ್ 2400 ಮಟ ಐತೆ ಸರ್.
ಆಯ್ತು ರೀ. ಅಂದ್ರೆ ಬ್ಯಾಸಿಗೆ ಇನ್ನೂ ರೇಟ್ ಬರ್ಬೋದಲ್ರಿ?
ಬರ್ಬೋದ ಸರ್.
ಬರ್ಬೋದಲ್ಲ.
ಹ್ಞೂ ರೀ, ನಿರೀಕ್ಷೆ ಇದೆ ಸರ್. ಒನ್ ಟೈಮ್ನಲ್ಲಿ ನಾವು 2505 ರೂಪಾಯಿ ಹಿಂಗೆ ಹಿಂಗೆ ಮಾರಿದ್ವಿ.
2500 ಮಟ್ಟನ ಮಾರಾಟ ಮಾಡ್ರಿ.
ಹ್ಞೂ, ಮಾರಾಟ ಮಾರಿ ಸರ್.
ಹ್ಞೂ, ಒಂದು ಎಕರೆಗೆ ಎಷ್ಟು ಲಾಭ ಆಗ್ಬೋದು ನಿಮ್ಗೆ?
ನಾವು ಖರ್ಚು ಗಿರ್ಚು ಎಲ್ಲ ತಕ್ಕಂಡು ಸರ, ಒಂದು ಖರ್ಚು ಒಂದು 10,000 ರೂಪಾಯಿ ಹೋದ್ರು ನಮಗೆ ಒಟ್ಟು ಒಂದು 40 45 ಹಿಂಗೆ ಉಳಿತೈತೆ ಸರ್ ಅದು ಎಕರೆಗೆ ಸರ್.
ಹ್ಞೂ, ಎಕರೆಗೆ 40ರಿಂದ 50 ಸಾವಿರ ಸಿಗುತ್ತೆ ರೀ.
ಹ್ಞೂ, ಸೇವ್ ಆಗುತ್ತೆ ಸರ್.
ಹ್ಞೂ, ಸಿಗುತ್ತೆ. ಇವತ್ತು ಸರ್, ಇದನ್ನ ಕಟಾವು ಹೆಂಗೆ ಮಾಡ್ತೀರಿ?
ಕಟಾವು ಸರ, ಈಗ ಮಷಿನ್ ಬಂದಾವ ಸರ್, ಅನುಕೂಲ ನೋಡ್ತೀವಿ ಸರ್.
ಹ್ಞೂ ಹ್ಞೂ
ಆಳು ಸಿಕ್ಕು ಅಂದ್ರೆ ಆಳು ಮುಖಾಂತರ ಈ ತೆನಿನ ಮುರಿದು ನೆಲಕ್ಕೆ ಹಾಕ್ತೀವಿ ಸರ್.
ತೆನೆ ಮುರ್ಕೊಂತಾರೆ. ಹ್ಞೂ ಹ್ಞೂ
ನೆಲಕ್ಕೆ ಹಾಕಿ ಒಂದು ವಾರ ಬಿಟ್ಟು ತದನಂತರ ಏರ್ತೀವಿ ಸರ್.
ಹ್ಞೂ
ಮತ್ತೆ ಇಲ್ಲಪ್ಪ ಆಳು ಸಿಗಲ್ಲ ಏನಿಲ್ಲ ಅಂದ್ರೆ ಇದು ಪೂರ ಒಟ್ಟು ಡ್ರೈ ಆಗತನ ಆಗ ಬಿಡ್ತೀವಿ ಸರ್. ಇದು ಡ್ರೈ ಆಗತನ ಬಿಟ್ಟು ಇದನ್ನ ಮಷಿನ್ ಕಟಾವು ಮಾಡಿಸ್ತೀವಿ ಸರ್.
ಡ್ರೈ ಆಗೋ ಮಟ್ಟ ಬಿಡ್ತೀರಿ. ಮಷಿನ್ ಕಟಾವು ಮಾಡಿಸ್ತಾರೆ.
ಮಷಿನ್ ಕಟಾವು ಮಾಡಿಸಿದ್ರೆ ಸ್ವಲ್ಪ ಇದಾಗುತ್ತೆ ಸರ್, ಅದು ಮಾಲು ವೇಸ್ಟೇಜ್ ಇದಾಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಒಣಗಿರ್ಬೇಕು ರೀ, ಒಣಗಿದ್ರೆ ಏನಾಗಂಗಿಲ್ಲ.
ಹ್ಞೂ ಹ್ಞೂ
ಮತ್ತು ಒಣಗಲಿಲ್ಲ ಅಂದ್ರೆ ಮತ್ತೆ ಸ್ವಲ್ಪ ಕಗ್ಗಿದ್ದಾಗ ಮುರ್ದಾಕ್ಯಂದು ಇದು ಮಾಡ್ತೀವಿ ಸರ್.
ಕಗ್ಗಿದ್ದಾಗ ನೀವು ಮುರ್ಕೊಂತೀರ.
ಹ್ಞೂ ಸರ್.
ಕಟಾವಿಗಾದ್ರೆ ಪೂರ್ತಿ ಡ್ರೈ ಆಗೋ ಮಟ್ಟ ತಡಿತೀರಿ.
ಕಟಾವು ಮಷಿನ್ ಆತಂದ್ರೆ ಮತ್ತೆ ಡ್ರೈ ಆಗತ್ತನ ತಡಿತೀವಿ ಸರ್.
ತಡಿತೀರಿ.
ಹ್ಞೂ ಸರ್.
ಈಗ ಬಹಳ ಈಸಿಯಾಗಿ ರೈತರಿಗೆ ಹೇಳ್ಬೇಕಂದ್ರೆ ಏನೇನು ಮಾಡ್ಬೇಕು? ಬಿತ್ತನೆ ಹಿಡಿದು ತೆನೆ ಮರಿಯೋದು 2-3 ಲೈನ್ ಹೇಳ್ಬೇಕಂದ್ರೆ ಹೆಂಗೆ ಹೇಳ್ತೀರಿ?
ನಾವು 2-3 ಲೈನ್ ಇದ್ದ ಅಂದ್ರೆ ಸರ
ಬಿತ್ತೋದಾಗಿರ್ಬೋದು ರೀ, ಗುಳಿಗೆ ಹಾಕೋದಾಗಲಿ.
ಭೂಮಿಯನ್ನ ಫಲವತ್ತತೆಗೊಳಿಸುವುದು ಸರ ಒಂದ್ರಿ.
ಒಂದ್ರಿ.
ಅಲ್ಲಿಂದ ಚೆನ್ನಾಗಿ ಬೀಜವನ್ನ ನಾಟುವುದು, ಅಲ್ಲಿಂದ ಸರಿಯಾಗಿ ಗೊಬ್ಬರವನ್ನ ಹಾಕೋದು ಸರ.
ಹ್ಞೂ ರೀ. ಹ್ಞೂ ರೀ. ರೋಗ.
ಅಲ್ಲಿಂದ ನೀರನ್ನು ಚೆನ್ನಾಗಿ ಹಾಕ್ಯಂದು ಅಲ್ಲಿಂದ ಒಟ್ಟು ರೋಗ ಬರ್ಲಾರ ರೀತಿ ಒಳಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಸರ್.
ಹ್ಞೂ ಹ್ಞೂ.
ಗೊಬ್ಬರ ಆಯಿತು, ಗಳೆದಾಯ್ತು.
ಇದಕ್ಕೆ ನೀವು ಸಾವಯವದ ರೂಪದಲ್ಲಿ ಏನಾದರೂ ಜೀವಾಮೃತ, ಗೋಕೃಪಾಮೃತ ಅಥವಾ ಬೇರೆ ಬೇರೆ ಏನಾದರೂ ಸ್ಪ್ರೇ ಮಾಡ್ತೀರಾ ಅಥವಾ ನೀರಲ್ಲಿ ಬಿಡ್ತೀರಾ?
ನೀರಲ್ಲಿ ಏನು ಬಿಡೋದಿಲ್ಲ ಸರ್ ಅದು.
ಅರಿಶಿಣ ನೀರಲ್ಲಿ ಕೆಲವು ರೈತರು ಏನು ಮಾಡ್ತಾರೆ, ಅರಿಶಿಣ ನೀರು ಬಿಟ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ ಅಂತೇಳಿ ಅರಿಶಿಣ ನೀರನ್ನು ಬಿಡ್ತಾರ. ಆ ಥರ ಏನೋ ಬಿಡ್ತೀರಾ?
ಕೆಲವು ಕಡೆ ಅಂತಾರೆ ಸರ್, ಆದ್ರೆ ನಾವು ಅಕರ ಆ ರೀತಿ ಯಾವುದೇ ರೀತಿ ಅಂತ ಮಾಡಿಲ್ಲ ಸರ್, ಏನೇ ಪ್ರಯತ್ನ ಮಾಡಿಲ್ಲ ಸರ್.
ಅರಿಶಿಣ ಏನು ಪ್ರಯತ್ನ ಮಾಡಿಲ್ಲ ಆ ಥರ ಮಾಡಿಲ್ಲ.
ಅದು ಬೀತೀರಿ ಸರ್ ನಾವು.
ಇದೇ ಥರ ನೀವು ಬಿತ್ತೀರಿ, ಬೆಳಿತೀರಿ.
ಆದ್ರೆ ಆ ರೀತಿ ಮಾಡ್ರಿ ಈ ರೀತಿ ಮಾಡ್ರಿ ಅಂತಾರೆ ಸರ್.
ಹ್ಞೂ
ಆದ್ರೆ ನಾವು ಯಾವ ರೀತಿ ಬಗ್ಗೆ ನಾವು ಏನು ಮಾಡಿಲ್ಲ ಸರ್.
ಹ್ಞೂ
ನಮ್ದು ಯಾವ ರೀತಿ ಅಂತಾರೆ ಅದೇ ರೀತಿ ಒಳಗೆ ಹೋಗ್ತೀವಿ ಸರ್.
ಹ್ಞೂ
ಆದ್ರೆ ನಮಗೆ ಕರ ಯಾವುದೇ ರೀತಿ ಆತ ನಮಗೇನು ಲಾಸ್ ಅಂತಾರೆ ಆಗಿಲ್ಲ ಸರ್, ಆಗಿಲ್ಲ ಸರ್.
ಲಾಸ್ ಇಲ್ಲ. ಹ್ಞೂ, ಹೆಂಗಾದ್ರೆ ಎಕರೆಗೆ 20-25 ಕ್ವಿಂಟಲ್ ಬಂದ ಬರ್ತಾರೆ.
ಬಂದ ಬರ್ತದೆ, ಭರವಸೆ ಐತೆ ಸರ್.
ಬ್ಯಾಸಿಗ್ಯಾಗ ಇವ್ರು ಸುಗ್ಗಿಯಾಗ ಹೆಂಗೆ ಬರ್ಬೋದ್ರಿ? ಅಂದ್ರೆ ಜೂನ್ ಜುಲೈದಾಗ ಬಿತ್ತನೆ ಮಾಡಿದ್ರೆ ಎಷ್ಟು ಬರ್ಬೋದ್ರಿ?
ಅಲ್ಲಿ ಮಳೆಗಾಲ ಚೆನ್ನಾಗಿರ್ತವೆ ಸರ್.
ಹ್ಞೂ,
ಅಲ್ಲಿ ಒಟ್ಟು ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಕೊಂಡ್ರೆ 30 ಕ್ವಿಂಟಲ್ ತನಕ ಬರ್ಬೋದು ಸರ್.
ಎಕರೆಗೆ 30ರಿಂದ 25ರಿಂದ 30 ಕ್ವಿಂಟಲ್.
30ರಿಂದ 30 ಕ್ವಿಂಟಲ್, 30 ಕ್ವಿಂಟಲ್ ಬರುತ್ತೆ ಸರ್.
ಈಗ ಬಂದ್ರೆ 25 ಬರುತ್ತೆ, ಅದಾದ್ರೆ 30 ಕ್ವಿಂಟಲ್ ಬರುತ್ತೆ. ಹ್ಞೂ ಹ್ಞೂ
ಅಂದ್ರೆ ಮೆಕ್ಕೆಜೋಳ ಸುಳಿಯಲ್ಲಿ ಸುಗ್ಗಿಯಾಗ ಸುಳಿಯಲ್ಲಿ ಮತ್ತೆ ನೀರು ಬೀಳ್ತದೆ ಸರ್.
ಹ್ಞೂ ಹ್ಞೂ
ಮಳೆ ಆದ ಟೈಮ್ದಲ್ಲಿ ಮೋಡಲ್ಲಿ ಸುಳಿಯ ಸುಳಿಯಾಗ ನೀರು ಬಿದ್ದಂಗೆಲ್ಲ ಮತ್ತೆ ಜಾಸ್ತಿ ಆಗ್ತದೆ ಹೋಗ್ತದೆ ಸರ್ ಅದು.
50 ಪ್ಯಾಕೆಟ್. 50 ಪ್ಯಾಕೆಟ್ ಸಿಗುತ್ತೆ. ಈ 40 ಪ್ಯಾಕೆಟ್ ಸಿಗ್ತಾವು.
50 ಪ್ಯಾಕೆಟ್. ಆವಾಗ ಸುಗ್ಗಿಯಲ್ಲಿ 50 ಪ್ಯಾಕೆಟ್.
50 ಪ್ಯಾಕೆಟ್ ಸಿಗುತ್ತೆ.
ಹ್ಞೂ ಸರ್.
ಈಗ ಬೇರೆ ಬೆಳೆಗೆ ಶೇಂಗಾ, ಆಮೇಲೆ ಸೂರ್ಯಕಾಂತಿ ಹೋಲ್ಸಿದ್ರೆ ಬೇಷ್ ಅಂತೀರ ಸದ್ಯ, ಈ ಸದ್ಯ ಮಟ್ಟಿಗೆ ನಿಮಗೆ?
ಈ ಸದ್ಯ ಮೆಟ್ಟಿಗೆ ಸರ್ ಮತ್ತೆ ಇದು ಚೆನ್ನಾಗಿ ಸರ್. ಅಂದ್ರೆ ಇದು ಏನು ಕಸ ಬಂದ್ರೂ ಸ್ವಲ್ಪ ಮೆಟ್ಟಿಗೆ ಮ್ಯಾಕ್ ಎದ್ದು ಬಿಡುತ್ತೆ ಸರ್. ನಮಗೇನು ಆಗಲ್ಲ, ಕಸ ಕೀಳು ಮಾಡು ಅನ್ನಂಗಿಲ್ಲ, ಏನಿಲ್ಲ ಸರ್. ಮತ್ತೆ ಏನ್ರಿ ಸರ್, ಇದು ಸ್ವಲ್ಪ ಜುಟ್ಟು ಆಯ್ತನ ಅಷ್ಟೇ ಸರ್. ಇದು ಜುಟ್ಟು ಆಯ್ತಂದ್ರ ನುಸ್ತಾ ನೀರ್ ಮೇಂಟೈನ್ ಮಾಡ್ಕೊಂತ ಹೋಗೋದು ಸರ್.
ಒಟ್ಟು ನೀರು ಜಾಸ್ತಿ ಹಾಕ್ಯಂತ ಕಟ್ಕೊಂತ
ನೀರ್ ಮೇಂಟೈನ್ ಮಾಡ್ಕೊಂತ ಹೋಗೋದು ಸರ್. ಲಾಸ್ಟ್ ಮೂಮೆಂಟ್ ಮುರೇ ಅಷ್ಟೇ ಸರ್, ಮತ್ತೇನು ಇರೋಂಗಿಲ್ಲ.
ಮೇಜರ ಎಷ್ಟು ಮಾಡ್ಕೊಂಡು ಹೋದ್ರೆ
ಏನ ಎಣ್ಣೆ ಸಿಂಪಡ್ಸೋದಿರಲ್ಲ, ಏನಿರಲ್ಲ ಸರ್, ಅದು ಏನೇ ಇರಂಗಿಲ್ಲ ಸರ್ ಅದು.
ಏನಿಲ್ಲ. ಒಟ್ಟು ನೀವೇನಂದ್ರೆ ನಿಮ್ಗೆ ಆರಾಮ್ ಅನ್ಸುತ್ತೆ. ಈ ಮೇವನ್ನ ಮಾರಾಟ ಮಾಡ್ತೀರಾ ಅಥವಾ ಇದ್ರ ಲಂಡ್ಕಿನ ಮಾರಾಟ ಮಾಡ್ತೀರಾ?
ಹ್ಞೂ ಸರ್. ಇಲ್ಲ ಸರ್, ಲಡ್ಕಿ ಮನೇಲಿ ಯೂಸ್ ಮಾಡ್ಕೊಂತೀವಿ ಸರ್.
ಹ್ಞೂ
ಮತ್ತೆ ಕಾಳು ನಮಗೆ ಏನಾರ ದನಕ್ಕೆ ಏನಾರ ಎತ್ತಿಗೆ ಏನಾರ ನುಚ್ಚು ಬೇಕಾದ್ರೆ ನುಚ್ಚು ಎತ್ತಿಗೆ ಏನಾರ ನುಚ್ಚು ಬೇಕಾದ್ರೆ ಇದು ತೆನಿ ಕಾಳು ಇರ್ತಾವೆ ಸರ್.
ಹ್ಞೂ
ಈ ನುಚ್ಚು ಹಾಕ್ಸ್ಕೊಂಡು ಹಿಟ್ಟು ಹಾಕ್ಸ್ಕೊಂಡು ನಾವು ಮೇಕೆಗಳಿಗೆ ಯೂಸ್ ಮಾಡ್ಕೋಬೋದು, ಇಲ್ಲ ಹಸುಗಳಿಗೆ ಯೂಸ್ ಮಾಡ್ಕೋಬೋದು, ಇಲ್ಲ ಎತ್ತುಗಳಿಗೆ ಯೂಸ್ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ
ಲಡ್ಕಿ ಬಂದ್ಬಿಟ್ಟು ಮನೆಯಲ್ಲಿ ಅಡುಗೆ ಬೇಯಿಸಲಿಕ್ಕೆ ಎಲ್ಲಕ್ಕೂ ಅನುಕೂಲ ಆಗ್ತದೆ ಸರ್.
ಒಲಿ ರೊಟ್ಟ ಇದು ಮಾರಾಟನ ಮಾಡ್ತಾರಲ್ಲ ಲಂಡ್ಕಿನ ಚೀಲಗಟ್ಟಲೆ ಮಾರಾಟ ಮಾಡ್ತಾರೆ.
ಅದು ಮಾರಾಟ ಮಾಡ್ತಾರೆ ಸರ್, ಮಾರಾಟ ಮಾಡ್ತಾರೆ ಸರ್.
ಮೇವು ರೀ
ಮೇವು ನಾವು ಇವಾಗ ಜಾಸ್ತಿ ಸರ ಇದನ್ನ ಒಳ್ಳೆ ರೂಟ್ ಹೊಡ್ಕೊಂಡು ಹೊಲಕ್ಕೆ ಗೊಬ್ಬರ ಯೂಸ್ ಮಾಡ್ಕೊಂತೀವಿ ಸರ್.
ಗಳೆದ್ರೆ ಕೊಡ್ತಾರೆ, ಗೊಬ್ಬರ ಮಾಡ್ಬಿಡ್ತಾರೆ. ಒಟ್ಟು ಮತ್ತೆ ಇದ ಗೊಬ್ಬರನ ಮತ್ತೆ ನಿಮ್ಮ ಹೊಲಕ್ಕೆ ಗೊಬ್ಬರ ಆಗುತ್ತೆ.
ಹ್ಞೂ ಸರ್,
ಇವು ಲಂಡ್ಕಿ ಎಲ್ಲ ನಿಮ್ ಬಳಕೆ ಆಗುತ್ತೆ.
ನಮಗೆ ಬಳಕೆ ಆಗುತ್ತೆ ಸರ್.
ಮತ್ತೆ ಇವನ್ನ ಮೆಕ್ಕೆ ಕಡೆ ಇಟ್ಕೊಂಡು ನೀವು ಮತ್ತೆ ಕುರಿ ಈ ತರ ಮೇಕೆಯನ್ನು ಸಾಕಾಣಿಕೆ ಮಾಡ್ತಿರ್ತೀರಿ ಒಂದ್ ಎರಡು.
ಮೇಕೆ ಸಾಕಾಣಿಕೆ ಮಾಡಕ್ಕೆ ಅನುಕೂಲ ಆಗುತ್ತೆ ಸರ್. ಅಲ್ಲಿಂದ ಇದು ರೌದಿ ಬಂದ್ಬಿಟ್ಟು ನಮಗೆ ಹಸುಗಳಿಗೆ ಭಾಳ ಅನುಕೂಲ ಆಗ್ತದೆ ಸರ್. ಇದು ಇದರ ಸೊಗಡು ಸರ್, ಇದರ ಸೊಗಡು ಮತ್ತೆ ಹಸುಗಳಿಗೆ ಮೇಯಲಿಕ್ಕೆ ನಮಗೆ ಅನುಕೂಲ ಆಗ್ತದೆ ಸರ್.
ಅದ್ರ ಸೊಗಡು ಬರ್ತಲ್ರಿ. ಹ್ಮ್ ಹ್ಮ್ ಅಂದ್ರೆ ಇದ್ರ ನಿಮ್ದು ಏನೇ ವೇಸ್ಟ್ ಅನ್ನೋದೇ ಇಲ್ಲ, ಎಲ್ಲದೂ ನಿಮಗೆ ಒಳ್ಳೆ ಮತ್ತೆ ಭೂಮಿ ಕಳ್ಸಿ ಮತ್ತೆ.
ಒಳ್ಳೆ ಭೂಮಿಗೆ ಫಲವತ್ತತೆ ಇದು ದಂಟ ಸಿಗುತ್ತೆ ಸರ್. ಅಲ್ಲಿಂದ ಇದು ಸೊಗಡು ನಮಗೆ ದನಗಳನ್ನು ಬಲಿಷ್ಠ ಮಾಡಲು ಇದು ಅನುಕೂಲ ಆಗ್ತದೆ ಸರ್. ಅದು ಯಾವುದು ವೇಸ್ಟೇಜ್ ಏನೂ ಆಗಂಗಿಲ್ಲ ಸರ್ ಅದು.
ಸ್ನೇಹಿತರೆ, ಇವತ್ತು ನಾವು ಬ್ಯಾಸಿಗೆಯಲ್ಲೇ ನಾವು ಬೆಳಿತೀವಿ. ಎಕರೆಕ ನಾವು 25 ಕ್ವಿಂಟಲ್ ತೆಗಿತೀವಿ. ಸುಗ್ಗಿಯಲ್ಲಿ ಎಕರೆಕ 30 ಕ್ವಿಂಟಲ್ ತೆಗಿತೀವಿ. ನಮ್ದು ಡಿಕಾಲ್ಗ ಕಂಪ್ನಿ ಅಂತ ಹೇಳ್ತಾರೆ ಅವ್ರು. ಈ ಡಿಕಾಲ್ಬಾ ಕಂಪನಿಯ ಒಂದು ಬೆಳೆಯ ಮಾಹಿತಿ, ಈ ಸ್ವಾಮಿಯರ ಅಜ್ಜರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.